ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. HSRP number plate ಅಂದರೆ ಏನು, ಹಳೆ ವಾಹನಕ್ಕೆ ಹೊಸ ಪ್ಲೇಟ್ ಹಾಕದಿದ್ದರೆ ಯಾಕೆ ದಂಡ ಹಾಕುತ್ತಾರೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆತ್ಮೀಯ ವೀಕ್ಷಕರೇ, ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ಇನ್ನೂ ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ನೀವು ನೀಡುವ ಬೆಂಬಲವು ನಮಗೆ ಮುಂದಿನ ವಿಡಿಯೋ ಮಾಡಲು ಪ್ರೇರಣೆಯಾಗುತ್ತದೆ. ಹೌದು ಸ್ನೇಹಿತರೆ, ಸಾರಿಗೆ ಇಲಾಖೆಯಿಂದ HSRP plate ನೋಂದಾವಣಿಗೆ ಫೆಬ್ರವರಿ 17ಕ್ಕೆ ಡೆಡ್ಲೈನ್ ನೀಡಲಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಬಹಳಷ್ಟು ಮಂದಿ ನೋಂದಾವಣಿಗೆ ತೊಡಗಿದ್ದರಿಂದ ತಾಂತ್ರಿಕ ಅಡಚಣೆ ಎದುರಾಗಿತ್ತು. ಹೀಗಾಗಿ ಇಡೀ ರಾಜ್ಯದಲ್ಲಿ 2 ಕೋಟಿ ವಾಹನಗಳ ಪೈಕಿ 18.5 ಲಕ್ಷ ವಾಹನಗಳಿಗೆ, ಅಂದರೆ 9%ರಷ್ಟು ವಾಹನಗಳಿಗೆ ಮಾತ್ರ HSRP number plate ಅಳವಡಿಕೆ ಕಾರ್ಯ ಮುಗಿದಿದೆ. ಅದರಲ್ಲೂ 90%ರಷ್ಟು ಸರಕಾರಿ ವಾಹನಗಳಿಗೆ ನೋಂದಾವಣಿ ಮಾಡಲಾಗಿಲ್ಲ ಅನ್ನುವುದೇ ಅಚ್ಚರಿಯ ವಿಷಯ. ನಿಮ್ಮ ಬಳಿ ಇರುವ ವಾಹನದ ನಂಬರ್ ಪ್ಲೇಟ್ ಯಾವುದು? ಸ್ಟಿಕ್ಕರ್ ರೀತಿಯ ನಂಬರ್ ಪ್ಲೇಟ್ ಹಾಕಿದ್ದೀರಾ? ಹಾಗಾದರೆ ಇದನ್ನು ಬದಲಾಯಿಸಬೇಕಾಗುತ್ತದೆ. HSRP number plate ಹಾಕಬೇಕಾಗುತ್ತದೆ. ದೇಶದಾದ್ಯಂತ ಈ ರೀತಿಯ ನಂಬರ್ ಪ್ಲೇಟ್ ಅಳವಡಿಕೆ ಕಾರ್ಯಕ್ಕೆ ಚಾಲನೆ ಸಿಕ್ಕಿದೆ. ಹಾಗಾದರೆ ಈ HSRP number plate ಅಂದರೆ ಏನು? ಇದರಿಂದ ಆಗುವ ಪ್ರಯೋಜನಗಳೇನು? ಸ್ಟಿಕ್ಕರಿಗೂ ಹೊಸ ಪ್ಲೇಟ್ಗೂ ಇರುವ ವ್ಯತ್ಯಾಸ ಏನು? HSRP number plate ಹಾಕಿಲ್ಲ ಅಂದರೆ ಪೊಲೀಸರು ದಂಡ ಹಾಕುತ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. HSRP ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್. ಇದು ಅಲ್ಯೂಮಿನಿಯಂ ಲೋಹದಿಂದ ತಯಾರಿಸಿದ ಪ್ಲೇಟ್. ಈಗಾಗಲೇ ಹೊಸ ವಾಹನಗಳಿಗೆ ಈ ರೀತಿಯ ನಂಬರ್ ಪ್ಲೇಟ್ ಕಡ್ಡಾಯವಾಗಿ ಅಳವಡಿಕೆಯಾಗಿದೆ. ಈ ಪ್ಲೇಟ್ಗಳಲ್ಲಿ ಇಂಗ್ಲಿಷ್ ಅಕ್ಷರಗಳು ಮತ್ತು ನಂಬರ್ಗಳು ಉಬ್ಬಿಕೊಂಡಿರುವ ರೀತಿ ಅಚ್ಚಾಗಿರುತ್ತದೆ. ಈ ಪ್ಲೇಟ್ ಅಳವಡಿಸುವಾಗ ಎರಡು ಲಾಕ್ ಪಿನ್ಗಳನ್ನು ಹಾಕಿರುತ್ತಾರೆ. ಪೇಪರ್ಗಳಲ್ಲಿ ಸ್ಟೆಪ್ಲೈರ್ ಪಿನ್ ಮಾಡುವಾಗ ಪಂಚ್ ಮಾಡುವ ರೀತಿ ಈ ಪ್ಲೇಟನ್ನು ವಾಹನಕ್ಕೆ ಅಂಟಿಸಿರುತ್ತಾರೆ. ಜೊತೆಯಲ್ಲಿ ಈ ಪ್ಲೇಟ್ನ ಮೇಲ್ಭಾಗದ ಎಡಬದಿಯಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರದ ಮುದ್ರೆಯನ್ನು ಕಾಣಬಹುದು. 20 ಮಿಲಿಮೀಟರ್ ಉದ್ದ ಅಗಲದ ಈ ಮುದ್ರೆಯನ್ನು ಕ್ರೋಮಿಯಂ ಲೋಹ ಬಳಸಿ ತಯಾರಿಸಲಾಗುತ್ತದೆ. ಈ ಪ್ಲೇಟ್ ನೋಡುವುದಕ್ಕೂ ಆಕರ್ಷಕವಾಗಿಯೂ ಕಾಣುತ್ತದೆ. HSRP number ಪ್ಲೇಟ್ನಲ್ಲಿ ನಿಮ್ಮ ಕಾರಿನ ಅಥವಾ ದ್ವಿಚಕ್ರ ವಾಹನದ ಸಂಪೂರ್ಣ ಮಾಹಿತಿ ಇರುತ್ತದೆ. HSRP number ಪ್ಲೇಟ್ನಲ್ಲಿ ನಿಮ್ಮ ವಾಹನದ ಎಂಜಿನ್ ಸಂಖ್ಯೆ, ಚಾರ್ಸಿ ಸಂಖ್ಯೆ ಸೇರಿದಂತೆ ಹಲವು ಮಾಹಿತಿಗಳು ಇರುತ್ತವೆ. ಈ ಎಲ್ಲ ಮಾಹಿತಿಗಳು ಕೇಂದ್ರೀಯ ಡೇಟಾಬೇಸ್ನಲ್ಲಿ ಸಂಗ್ರಹ ಆಗಿರುತ್ತದೆ. ಒಂದು ವೇಳೆ ನಿಮ್ಮ ವಾಹನ ಕಳ್ಳತನವಾದರೆ ಈ ಮಾಹಿತಿಯನ್ನು ಬಳಸಿಕೊಂಡು ಬೇಗ ಹುಡುಕಬಹುದು. ನಿಮ್ಮ ವಾಹನಕ್ಕೆ ಹಾಕಿರುವ ನಂಬರ್ ಪ್ಲೇಟನ್ನು ಅನಧಿಕೃತವಾಗಿ ಬದಲಾವಣೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಇನ್ನು ಕಳ್ಳರ ಕೈಗೆ ಸಿಕ್ಕರೆ ಕೂಡಲೇ ತೆಗೆದು ಹಾಕುವುದಕ್ಕೂ ಸಾಧ್ಯವಿಲ್ಲ. ಇನ್ನು ಪ್ಲೇಟ್ನಲ್ಲಿ ಇರುವ ಮಾಹಿತಿಯನ್ನು ತಿದ್ದಲು ಕೂಡ ಸಾಧ್ಯವಿಲ್ಲ. ಒಂದು ವೇಳೆ ವಾಹನದ ಬದಲು ಕೇವಲ ಪ್ಲೇಟ್ ಕಳ್ಳತನ ಮಾಡಿದರೆ ಅದನ್ನು ಮರುಬಳಕೆ ಮಾಡುವುದಕ್ಕೂ ಸಾಧ್ಯವಿಲ್ಲ ಎನ್ನುತ್ತದೆ ಸರ್ಕಾರ.
ನಿಮ್ಮ ವಾಹನವನ್ನು ಕಳ್ಳತನ ಮಾಡಿ ಅದರ ನಂಬರ್ ಪ್ಲೇಟ್ ತೆಗೆದುಹಾಕಿ ಭಯೋತ್ಪಾದನೆ ಸೇರಿದಂತೆ ಅಪರಾಧ ಕೃತ್ಯಗಳಿಗೆ ಬಳಸಿಕೊಳ್ಳುವುದನ್ನು HSRP plate ಮೂಲಕ ತಡೆಗಟ್ಟಬಹುದು. ವಾಹನಗಳ ಸುರಕ್ಷತೆ ಜೊತೆಯಲ್ಲಿ ರಾಷ್ಟ್ರೀಯ ಭದ್ರತೆಗೂ ಈ ಪ್ಲೇಟ್ ಸಹಕಾರಿ ಎನ್ನುತ್ತದೆ. ಒಂದು ವೇಳೆ ನಿಮ್ಮ ವಾಹನವು ಕಳ್ಳತನವಾದರೆ ನೀವು ಏನು ಮಾಡುತ್ತೀರಿ? ಕೂಡಲೇ ಪೊಲೀಸರಿಗೆ ದೂರು ಕೊಡುತ್ತೀರಿ. ಆಗ ಪೊಲೀಸರು RTO ನೆರವಿನಿಂದ ಮಾಹಿತಿ ಸಂಗ್ರಹ ಮಾಡುತ್ತಾರೆ. ಒಂದು ವೇಳೆ ನಿಮ್ಮ ವಾಹನಕ್ಕೆ HSRP number plate ಇದ್ದರೆ ಅದರ ಮಾಹಿತಿ ವಾಹನ ತಂತ್ರಾಂಶದಲ್ಲಿ ಇರುತ್ತದೆ. ಈ ವೇಳೆ ಅಧಿಕೃತವಲ್ಲದ ವಾಹನ ರಸ್ತೆಯಲ್ಲಿ ಓಡಾಡಿದರೆ ಸುಲಭವಾಗಿ ಪತ್ತೆ ಹಚ್ಚಬಹುದು. ಇನ್ನು ನೀವು ನಿಮ್ಮ ಹಳೆಯ ವಾಹನಕ್ಕೆ ಆದಷ್ಟು ಬೇಗ HSRP number ಪ್ಲೇಟನ್ನು ಅಳವಡಿಸಬೇಕಾಗಿದೆ. ಇಲ್ಲವಾದಿದ್ದರೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿದ ಸಂದರ್ಭದಲ್ಲಿ ಮಾಲೀಕತ್ವದ ಬದಲಾವಣೆ ಸಾಧ್ಯವಾಗುವುದಿಲ್ಲ. ಹಾಗೆ ವಿಳಾಸ ಬದಲಾವಣೆ, ನಕಲಿ RC, ವಿಮೆ ಹಾಗೂ ವಾಹನದ ಸಾಮರ್ಥ್ಯವನ್ನು ಕೂಡ ಅನುಮೋದನೆ ಮಾಡಲು ಸಾಧ್ಯವಿಲ್ಲ. ನೀವು ನಿಮ್ಮ ಕಾರ್ ಅಥವಾ ಬೈಕ್ಗಳನ್ನು 2019ರ ಏಪ್ರಿಲ್ ನಂತರ ಖರೀದಿ ಮಾಡಿದ್ದರೆ ಅದಕ್ಕೆ ಸಹಜವಾಗಿಯೇ HSRP number plate ಇರುತ್ತದೆ. ಅದಕ್ಕೂ ಮುಂಚಿನ ವಾಹನಗಳಿಗೆ HSRP number plate ಇರುವುದಿಲ್ಲ. ಹೀಗಾಗಿ ನಿಮ್ಮ ಹಳೆಯ ವಾಹನವಾಗಿದ್ದರೆ ಅದಕ್ಕೂ ಇನ್ನೂ HSRP number plate ಅಗತ್ಯ. ಈಗಾಗಲೇ ದೇಶದ 18 ರಾಜ್ಯಗಳಲ್ಲಿ HSRP ಕಡ್ಡಾಯ ಮಾಡಿವೆ. ಕರ್ನಾಟಕದಲ್ಲೂ ಕೂಡ ಕಳೆದ ಆಗಸ್ಟ್ 18ರಿಂದ HSRP ಕಡ್ಡಾಯ ಆಗಿದೆ. ಮುಂದಿನ ಮೇವರೆಗೆ ಸಾರಿಗೆ ಇಲಾಖೆ HSRP number plate ಹಾಕಿಸಿಕೊಳ್ಳುವುದಕ್ಕೆ ಅವಕಾಶ ನೀಡಿದೆ. ಅಷ್ಟರೊಳಗೆ ನಿಮ್ಮ ವಾಹನಗಳಿಗೆ ಹಳೆಯ ಪ್ಲೇಟ್ ಬದಲಾವಣೆ ಮಾಡಿಸಿಕೊಳ್ಳದಿದ್ದರೆ ಕನಿಷ್ಠ 500 ರೂಪಾಯಿಯಿಂದ 1000 ರೂಪಾಯಿವರೆಗೆ ದಂಡ ವಿಧಿಸಬಹುದು. ಹಾಗಾದರೆ HSRP number plate ನೋಂದಾವಣಿ ಮಾಡಿಕೊಳ್ಳುವುದು ಹೇಗೆ? ನೀವು ನಿಮ್ಮ ವಾಹನ ಖರೀದಿ ಮಾಡಿದ ಶೋರೂಮ್ ಅಥವಾ ಡೀಲರ್ ಬಳಿ ಹೋಗಿ HSRP number plate ಹಾಕಿಸಿಕೊಡಲು ಕೇಳಬಹುದು. ಕಾರು, ಜೀಪು ಸೇರಿದಂತೆ ನಾಲ್ಕು ಚಕ್ರದ ವಾಹನಗಳಿಗೆ HSRP number plate ಹಾಕಿಸುವುದಕ್ಕೆ 400 ರೂಪಾಯಿಯಿಂದ 500 ರೂಪಾಯಿವರೆಗೂ ಖರ್ಚು ಆಗಬಹುದು. ಈ ಪ್ಲೇಟ್ ಅಳವಡಿಕೆ ಮಾಡುವ ಮುನ್ನ ನಿಮ್ಮ ವಾಹನದ ಮಾಹಿತಿಯನ್ನು ಅಧಿಕೃತ ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡಲಾಗುತ್ತದೆ. ರಾಜ್ಯದಾದ್ಯಂತ 4000ಕ್ಕೂ ಹೆಚ್ಚು ಡೀಲರ್ ಪಾಯಿಂಟ್ಗಳಲ್ಲಿ HSRP number ಪ್ಲೇಟನ್ನು ಹಾಕಿಸಿಕೊಳ್ಳಬಹುದು. ww.siam.in ಈ ವೆಬ್ ಪೋರ್ಟಲ್ನಲ್ಲಿ ನೀವು ಭೇಟಿ ಮಾಡಿ ಪರಿಶೀಲನೆ ನಡೆಸಿದರೆ HSRP number ಪ್ಲೇಟಿಗೆ ಆರ್ಡರ್ ಕೊಡುವುದು ಹೇಗೆ ಅನ್ನುವ ಮಾಹಿತಿ ಸಿಗುತ್ತದೆ. ಇದೇ ಪೋರ್ಟಲ್ನಲ್ಲಿ ಡೀಲರ್ಗಳಿಗೆ ಮಾಹಿತಿ, ಡೀಲರ್ಗಳು ಇರುವ ಜಾಗ, ನಂಬರ್ ಪ್ಲೇಟ್ ಹಾಕುವ ದಿನಾಂಕ ಹಾಗೂ ಟೈಮ್ ಕೂಡ ತಿಳಿದುಕೊಳ್ಳಬಹುದು. ಸಾಕಷ್ಟು ಹಳೆಯ ವಾಹನಗಳಿಗೆ ಇನ್ನೂ HSRP number plate ಹಾಕಿಲ್ಲ. ಹೀಗಾಗಿ ವಾಹನಗಳ ಸಂಖ್ಯೆ ಹೆಚ್ಚಾಗುವ ಕಾರಣ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರಲಿ ಅನ್ನೋ ಕಾರಣಕ್ಕೆ RTO ಹಲವು ವ್ಯವಸ್ಥೆಗಳನ್ನು ಮಾಡಿದೆ. ಆದಷ್ಟು ಬೇಗ ನೀವು ಎಲ್ಲ ನಿಮ್ಮ ವಾಹನದ ನಂಬರ್ ಪ್ಲೇಟ್ ಅಪ್ಡೇಟ್ ಮಾಡಿಕೊಳ್ಳಿ.
ಇದರಿಂದಾಗಿ ದಂಡ ಬೀಳುವುದನ್ನು ತಪ್ಪುವುದಷ್ಟೇ ಅಲ್ಲ, ನಿಮ್ಮ ವಾಹನ ಕಳ್ಳತನ ಆಗದಂತೆ ತಡೆಯಬಹುದು. ಜೊತೆಗೆ ದೇಶದ ಭದ್ರತೆಗೂ ಕೂಡ ನೆರವಾಗಬಹುದು. ಸರ್ಕಾರದ ಈ ದಿಟ್ಟ ನಿರ್ಧಾರದಿಂದ ಇನ್ನಾದರೂ ವಾಹನ ಕಳ್ಳರಿಗೆ ಕಡಿವಾಣ ಬೀಳುತ್ತದೆ ಎಂಬುದನ್ನು ಕಾದು ನೋಡೋಣ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸ್ನ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮೆಲ್ಲರ ಸೇವೆಗಾಗಿ ನಾವು ಬದ್ಧರಾಗಿರುತ್ತೇವೆ. ಇದಾಗಿತ್ತು ಗೆಳೆಯರೇ ಇವತ್ತಿನ ಸಂಚಿಕೆ. ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮ ಜೊತೆಯಾಗುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.